ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿದ್ಯಾಸಿರಿ scholarship ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇದ್ದೀನಿ. ಅಂತ ಅಂದರೆ ಎಷ್ಟೋ ಜನ ವಿದ್ಯಾಸಿರಿ scholarship ಎಲ್ಲಿದೆ, ಯಾವ ವೆಬ್ಸೈಟು, ಎಲ್ಲಿ ಹಾಕಬೇಕು, ಮತ್ತು ಅದಕ್ಕೆ ಯಾರು ಅರ್ಹತೆ ಹೊಂದಿರ್ತಾರ, ಯಾರು ಅರ್ಹತೆ ಹೊಂದಿರಲ್ಲ, ಮತ್ತು ಎಷ್ಟು scholarship ಅಮೌಂಟ್ ಏನೂ ಗೊತ್ತಿರಲ್ಲ. ಸೊ ಇದು ಪುರುಷರಿಗಿದೇನೋ ಮಹಿಳೆಯರಿಗಿದೇನೋ, scholarship ಅಮೌಂಟ್ ಏನು, ಮತ್ತು ಈ ಅಪ್ಲಿಕೇಶನ್ ಸ್ಟಾರ್ಟ್ ಇದೇನೋ, ಅದನ್ನು ಯಾವ ವೆಬ್ಸೈಟಲ್ಲಿ ಹಾಕಬೇಕು ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಸೊ ದಯವಿಟ್ಟು ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಹೊಸಬ್ರು ನೋಡ್ತಿದ್ದೀರಾ ಆದಷ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಏನಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಅಂದರೆ, ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು government job update, private job update, scholarship update ಮತ್ತು ಅಪ್ಲಿಕೇಶನ್ ಹಾಕುವ ರೀತಿ, ಅದೇ ರೀತಿ ಡಿಗ್ರಿಗೆ ಸಂಬಂಧಪಟ್ಟಿರೋ ಕೆಲವೊಂದು ಮಾಹಿತಿಗಳು, ಎಲ್ಲ ರೀತಿಯ ಮಾಹಿತಿಗಳನ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಷ್ಟೇ ಅಲ್ಲದೆ ಮತ್ತು ನಿಮ್ಗೆ ಏನಾದ್ರು ಅಪ್ಲಿಕೇಶನ್ಗಳನ್ನು ಹಾಕೋದು ಗೊತ್ತಿಲ್ಲ ಅಂತ ಅಂದರೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಕಡಿಮೆ ಚಾರ್ಜಸ್ನಲ್ಲೂ ಕೂಡ ಹಾಕ್ಕೊಡ್ತೀನಿ. ಸೊ ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಲೈಕ್ ಮಾಡಿ ಅಂತ ಹೇಳ್ತಾ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವಿದ್ಯಾಸಿರಿ scholarship ಯಾರು ಅರ್ಹತೆ ಹೊಂದಿರ್ತಾರೆ ಅಂತಂದರೆ, ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಿ ಹಾಸ್ಟೆಲ್ ಸಿಗದೇ ಇರೋರು ಅರ್ಹತೆ ಹೊಂದಿರ್ತಾರೆ. ಪುರುಷರು ಹೊಂದಿರ್ತಾರ, ಮಹಿಳೆಯರು ಹೊಂದಿರ್ತಾರ ಅಂತಂದರೆ ಪುರುಷರಿಗೆ ಅಲ್ಲ, ಮಹಿಳೆಯರು ಮಾತ್ರ ಈ ಅರ್ಹತೆಯನ್ನು ಹೊಂದಿರ್ತಾರೆ. ಸೊ ಮೇನ್ ಏನು ಇಂಪಾರ್ಟೆಂಟ್ ಅಂತ ಅಂದರೆ, ನೀವು ಹಾಸ್ಟೆಲ್ಗೆ ಅರ್ಜಿಗಳನ್ನು ಸಲ್ಲಿಸಿರ್ತೀರಾ ಅಂದರೆ ಮಹಿಳೆಯರು ಹಾಸ್ಟೆಲ್ಗೆ ಅರ್ಜಿಗಳನ್ನ ಸಲ್ಲಿಸಿರ್ತೀರಾ ಗರ್ಲ್ಸು. ಸೊ ಅವ್ರಿಗೆ ಹಾಸ್ಟೆಲಲ್ಲಿ ಸೀಟ್ ಸಿಗಲ್ಲ, ಹಾಸ್ಟೆಲಲ್ಲಿ ಸೀಟ್ ಸಿಗದೆ ಆ ವರ್ಷ ಹಾಸ್ಟೆಲ್ಲೇ ಸಿಗಲ್ಲ ಅವ್ರಿಗೆ. ಸೊ ಅಂಥವ್ರಿಗೆ ಏನಾಗತ್ತಂತ ಅಂದರೆ, ವಿದ್ಯಾಸಿರಿ scholarship ಅಂತ ಹದಿನೈದು ಸಾವಿರ ಅಂದರೆ ಹದಿನೈದು ಸಾವಿರ ನಿಮಗೆ ವರ್ಷಕ್ಕೆ ಹದಿನೈದು ಸಾವಿರ ಬರುತ್ತೆ. ಅಂದರೆ ಆ ವರ್ಷ ನಿಮಗೆ ಹದಿನೈದು ಸಾವಿರ scholarship ಬರುತ್ತೆ. ಸೊ ಈ scholarship ಹದಿನೈದು ಸಾವಿರ ಎಲ್ಲಿಂದ ಸಿಗತ್ತೆ, ನಾವು ಎಲ್ಲಿ ಅಪ್ಲಿಕೇಶನ್ ಹಾಕಬೇಕು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂತ ಎಷ್ಟೋ ಮಹಿಳೆಯರಿಗೆ ಕನ್ಫ್ಯೂಸ್ ಇರುತ್ತೆ. ಅಂದರೆ ಇವಾಗ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದವ್ರಿಗೆ. ಸೊ ಅವ್ರಿಗೆ ನಾನು ಏನು ಹೇಳ್ತಿದ್ದೀನಿ ಅಂತ ಅಂದರೆ, ವಿದ್ಯಾಸಿರಿ ಅಪ್ಲಿಕೇಶನ್ scholarship ಏನಿದೆ ಅಲ್ವಾ, ಅದಕ್ಕೆ ಅಂತ ಸಪ್ರೇಟ್ ಯಾವುದೋ ಆಪ್ಷನ್ಸ್ ಇಲ್ಲ. ನೀವು S S P scholarship ಹಾಕಬೇಕು. So S S P scholarship ಹಾಕಿದವ್ರಿಗೆ ವಿದ್ಯಾಸಿರಿ scholarship ಕೂಡ ಅದರಲ್ಲೇ ಬರುತ್ತೆ. ಅದರಲ್ಲೇ ನೀವು ಎಲಿಜಿಬಲ್ ಎಲಿಜಿಬಿಲಿಟಿ ಹೊಂದಿರ್ತೀರಾ, ಅಂದರೆ ಅರ್ಹತೆ ಹೊಂದಿರ್ತೀರಾ. ಸೊ ಇವಾಗ ಎಷ್ಟೋ ಜನ S S P scholarship ಹಾಕೋದೇ ಬೇಡ, ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದವ್ರಿಗೆ S S P scholarship ಹಾಕೋದು ಬೇಡ ಅಂತ ಎಷ್ಟೋ ಜನ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡ್ತೀರಾ. ನಮಗೆ ಹಾಸ್ಟೆಲ್ ಅರ್ಜಿ ಹಾಕಿದವ್ರಿಗೆ S S P scholarship amount ಸಿಗಲ್ಲ ಅಂತ ಎಷ್ಟೋ ಜನ ಮೈಂಡ್ ಸೆಟ್ಟಲ್ಲಿ ಇರುತ್ತೆ. ಸೊ ಅಂಥವ್ರು ದೊಡ್ಡ ತಪ್ಪದು. ಇವಾಗಲೇ ಯಾರು ಹಾಸ್ಟೆಲ್ ಸಿಕ್ಕಿಲ್ಲ, ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿ ಹಾಸ್ಟೆಲ್ ಸಿಗದೇ ಇರೋರು ಎಸ್ ಎಸ್ ಪಿದಲ್ಲಿ ಹೋಗ್ಬಿಟ್ಟು ಎಸ್ ಎಸ್ ಪಿ scholarship ನ ಅಪ್ಲೈ ಮಾಡಿ. ಅಕಸ್ಮಾತ್ ನಿಮ್ಗೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂದರೂ ಕೂಡ ಹದಿನೈದು ಸಾವಿರ ಸಿಗತ್ತೆ. ಅಕಸ್ಮಾತ್ ಹಾಸ್ಟೆಲ್ ಸಿಕ್ಕಿ ಎಸ್ ಎಸ್ ಪಿದಲ್ಲಿ ಹಾಸ್ಟೆಲ್ ಡೀಟೇಲ್ಸ್ ಅಪ್ಡೇಟ್ ಮಾಡಿಲ್ಲ ಅಂದರೂ ಕೂಡ ನಿಮ್ಗೆ ಹದಿನೈದು ಸಾವಿರ ಸಿಗೋ ಚಾನ್ಸಸ್ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿ ಹಾಸ್ಟೆಲ್ ಸೆಲೆಕ್ಟ್ ಆದವರಾಗಲಿ, ಹಾಸ್ಟೆಲ್ ಸಿಗದೇ ಇರೋರಾಗಲಿ, ಈ ವಿದ್ಯಾಸಿರಿಗೆ ನೀವು ಅಪ್ಲಿಕೇಶನ್ನ ಎಸ್ ಎಸ್ ಪಿದಲ್ಲಿ ಹಾಕೊಳ್ಳಿ. ಎಸ್ ಎಸ್ ಪಿದಲ್ಲಿ ವಿದ್ಯಾಸಿರಿ ಅಂತ ಏನು ಸಪ್ರೇಟ್ ಇರಲ್ಲ, ಎಸ್ ಎಸ್ ಪಿ ಏನು scholarship ಹಾಕ್ತಿರಲ್ವ ಅದೇ ವಿದ್ಯಾಸಿರಿದಲ್ಲಿ ಬಂದಿರತ್ತೆ.
ಸೊ ನೀವು S S P scholarship ಹಾಕಿದ್ರೆ ನಿಮಗೆ ಹಾಸ್ಟೆಲ್ ಸಿಕ್ಕಿಲ್ಲ ಅಂದರೆ ಹದಿನೈದು ಸಾವಿರ ಸ್ಕಾಲರ್ಶಿಪ್ ನಿಮ್ಗೆ ಬಂದೇ ಬರುತ್ತೆ. ಮತ್ತು ಹಾಸ್ಟೆಲ್ ಸಿಕ್ಕೋರು ಕೂಡ ಹಾಕಿ, ಏನಕ್ಕಂತಂದ್ರೆ ಹಾಸ್ಟೆಲ್ ಡೀಟೇಲ್ಸ್ ನಿಮ್ಮ ಹೆಸರು ಎಸ್ ಎಸ್ ಪಿದಲ್ಲಿ ಅಪ್ಡೇಟ್ ಮಾಡಿಲ್ಲ ಅಂದರೆ ನಿಮ್ಗೆ ಸಿಕ್ಕೇ ಸಿಗತ್ತೆ ಹದಿನೈದು ಸಾವಿರ. ಸೊ ಎಸ್ ಎಸ್ ಪಿ ಬ ಎಸ್ ಎಸ್ ಪಿದಲ್ಲಿ ವಿದ್ಯಾಸಿರಿನೇ ಇರುತ್ತೆ, ಮತ್ತು ಯಾವುದೂ ಹೊಸ ವೆಬ್ಸೈಟ್ ಅದಕ್ಕೆ ವಿದ್ಯಾಸಿರಿಗಂತ ಸಪ್ರೇಟ್ ಇರಲ್ಲ ಅಂತ ಹೇಳ್ತಾ, ಇದು ಹಾಸ್ ಹಾಸ್ಟೆಲ್ ಅಪ್ಲಿ ಹಾಸ್ಟೆಲ್ ಏನು ಅರ್ಜಿ ಹಾಕಿದ್ದೀರಲ್ವ ಅವ್ರಿಗೆ ಇದು ತುಂಬ ಉಪಯುಕ್ತವಾದ ವಿಡಿಯೋ ಅಂದ್ಕೊಳ್ತೀನಿ. ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೇನಾದರೂ ಡೌಟ್ ಇದ್ದರೆ, ಡೌಟ್ ಏನಂತ ಅಂದರೆ ಇವಾಗ S S P scholarship ಹದಿನೈದನೇ ತಾರೀಕಿಗೆ ಮುಗಿದಿದೆ, ಮತ್ತು ನಾವು ಎಸ್ ಎಸ್ ಪಿ ಸ್ಕಾಲರ್ಶಿಪ್ನ ಹಾಕ್ಬೋದಾ ಅನ್ನೋದು ಮೇನ್ ಡೌಟ್ ಇರುತ್ತೆ. ಸೊ ಅಂಥವ್ರಿಗೆ ಏನು ಹೇಳ್ತಿದ್ದೀನಿ ಅಂದರೆ, ಇನ್ನೂ ವೆಬ್ಸೈಟ್ ಬಟ್ ಡೇಟು ಎಕ್ಸ್ಟೆಂಡ್ ಆಗೇ ಆಗುತ್ತೆ. ಏನಂತಂದರೆ S S P date extend ಆಗುತ್ತೆ, ಹದಿನೈದನೇ ತಾರೀಕಿಗೆ ಮುಗಿದಿದೆ, ಬಟ್ ಡೇಟ್ ಎಕ್ಸ್ಟೆಂಡ್ ಏನಕ್ಕಾಗತ್ತೆ ಅಂತ ಅಂದರೆ ಎಷ್ಟೋ ಜನ ಸರ್ವರ್ ಪ್ರಾಬ್ಲಮಿಂದ ಮತ್ತು ಕಾಲೇಜ್ ಕಾಲೇಜ್ ನೇಮ್ಗಳನ್ನ ಅಪ್ಡೇಟ್ ಮಾಡದೆ ಕಾರಣದಿಂದ ಅಪ್ಡೇಟ್ ಮಾಡ್ತಾರೆ. ಬಟ್ ಇನ್ನೂ ವೆಬ್ಸೈಟಲ್ಲಿ ಡೇಟ್ ಚೇಂಜ್ ಆಗಿಲ್ಲ. ಮತ್ತೊಂದು ಕೆಲವು ದಿನಗಳಲ್ಲಿ ಈಗ ಸದ್ಯದಲ್ಲೇ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ. ಸೊ ಅವಾಗ ಅಪ್ಲಿಕೇಶನ್ಗಳನ್ನ ಹಾಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ, ಜಾಸ್ತಿ ಟೆನ್ಷನ್ ತೊಗೊಳ್ಬೇಡಿ ಅಂತ ಹೇಳ್ತಾ, ವಿದ್ಯಾಸಿರಿ ಯಾರು ಅಪ್ಲಿಕೇಶನ್ ಹಾಕಿಲ್ವಾ ಇವಾಗಲೇ ಹಾಕೊಳ್ಳಿ ಅಂತ ಹೇಳ್ತಾ, ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೇ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.